ಹಾಯ್ ಫ್ರೆಂಡ್ಸ್, ಇವತ್ತು K S O U first year B A ಕನ್ನಡದ ಕುವೆಂಪು ಅವರು ಬರೆದಿರುವಂತಹ ಶ್ರೀಮಾನ್ಯರ ದೀಕ್ಷೆಗೀತೆ ಎಂಬ ಪಠ್ಯದ ಕವನದ ಒಂದು ಕವಿತೆಯಲ್ಲಿ ಏನೇನಿದೆ ಅಂತ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಕವಿ ಮತ್ತು ಕೃತಿಗಳನ್ನ ನಾವು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಕುವೆಂಪು ಅವರು ಬರೆದಿರುವ ಇಕ್ಷುಗಂಗೋತ್ರಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಕವನ ಸಂಕಲನದಿಂದ ಶ್ರೀಮಾನ್ಯರ ದೀಕ್ಷೆಗೀತೆ ಪದ್ಯವನ್ನು ಆಯ್ದುಕೊಳ್ಳಲಾಗಿದೆ. ಸಂದರ್ಭದಲ್ಲಿ ನೀವು ಆಯ್ಕೆಯಲ್ಲಿ ನೀವು ಬರೆಯುವಂಥದ್ದು ಏನಂದರೆ, ಶ್ರೀಸಾಮಾನ್ಯರ ದೀಕ್ಷೆಗೀತೆಯ ಕವಿತೆಯನ್ನು ಇಕ್ಷುಗಂಗೋತ್ರಿ ಎಂದ ಕವನ ಸಂಕಲನದಿಂದ ಆಯ್ದು ಶ್ರೀರಾಮನ ಸಾರಿ ಶ್ರೀ ಸಾಮಾನ್ಯರ ದೀಕ್ಷೆಗೀತೆ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೀವು ಬರೆದ ನಂತರ ಸಂದರ್ಭವನ್ನು ಬರೆಯುವಂಥದ್ದು. ಈ ಒಂದು ಪಾಠದಿಂದಲೂ ಕೂಡ ನಿಮಗೆ ten marks, five marks and four ಮಾರ್ಕ್ಸ್ಗೆ and two ಮಾರ್ಕ್ಸ್ಗೆ ಕೇಳುವಂಥದ್ದು, ಸರಿನಾ? ಆದಷ್ಟು ಇದನ್ನು ಓದ್ಕೊಳ್ಳಿ. ಇದು ಇದು ಕೂಡ ತುಂಬ ಇಂಪಾರ್ಟೆಂಟ್ ಲೆಸನ್ ಅಂತ ಹೇಳ್ಬೋದು. ಸೊ ಕುವೆಂಪು ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ. ಇದನ್ನು ಸಾವಿರದ ಒಂಬೈನೂರ ಐವತ್ತನೆಯ ಜನವರಿ ಇಪ್ಪತ್ತೊಂಬತ್ತನೆಯ ಗುರುವಾರ ಭಾರತವು ಸರ್ವ ಪ್ರಜಾಧಿಪತ್ಯ ರಿಪಬ್ಲಿಕ್ವನ್ನು ಘೋಷಿಸಿದೆ ಸಂದರ್ಭದಲ್ಲಿ ಬರೆದಿದ್ದೆನೆಂದು ಕವಿಯೇ ಹೇಳಿದ್ದಾರೆ. ಸ್ವಾತಂತ್ರ್ಯೋತ್ತರ ಭಾರತದ ಪ್ರಮುಖ ಘಟನೆಯೊಂದನ್ನು ದಾಖಲಿಸಿರುವ ಪದ್ಯ ಇದು. ಇದು ತಾ ಚಾರಿತ್ರಿಕ ಮೌಲ್ಯವಿಲ್ಲದ ಸ್ವ ಸಾರ್ವಕಾಲಿಕ ಮೌಲ್ಯವೂ ಇದೆ ಎಂಬುದು ನಾವು ಗಮನಿಸಬೇಕಾದ ವಿಚಾರ. ಕವನದ ವಸ್ತು ಏನಂದರೆ, ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು, ಎಲ್ಲ ಮನುಷ್ಯವರ್ಗರು ಸಮವಾದ ಬಾಳು ಮತ್ತು ಎಲ್ಲರಿಗೂ ಸಮಪಾಲು ಎಂಬುದು ಎಂಬ ಸಾಮಾಜಿಕ ಆರ್ಥಿಕ ವಿಷಯವೇ ಈ ಕವನದ ಮೂಲತತ್ವ. ಹೊಸ ಸಮಾಜ ನಿರ್ಮಾಣಕ್ಕೆ ಕಾರಣವಾಗುವ ಎಲ್ಲ ಸಂಗತಿಗಳು ಇದರಲ್ಲಿ ಅಡಗಿ ಅಡಕ ಅಡಕಗೊಂಡಿದೆ. ಪ್ರಭುತ್ವವಾದಿ ವ್ಯವಸ್ಥೆಯನ್ನು ವಿರೋಧಿಸಿ ನಿಂತ ಸಮಾಜವಾದಿ ಸಮಾಜದ ನಿರ್ಮಾಣದ ಆಶಯವೇ ಈ ಕವಿತೆಯ ಪ್ರಧಾನ ನೆಲೆ. ಮತ್ತು ಕವನದ ಆಶಯವನ್ನು ಕೂಡ ತಿಳ್ಕೊಂಡು ನಂತರ ವಿಶ್ಲೇಷಣೆಗೆ ಹೋಗೋಣ. ಭಾರತದ ಗಣರಾಜ್ಯವಾಗಿ ಮಾನ್ಯತೆ ಪಡೆದ ಸಂದರ್ಭದಲ್ಲಿ ರಚನೆಯಾಗಿರುವ ಈ ಕವಿತೆ ಅಕ್ಷರಶಃ ಶ್ರೀ ಸಾಮಾನ್ಯರಿಗೆ ಬರೆದ ಸಂವಿಧಾನದಂತಿದೆ ಎಂದರೆ ತಪ್ಪಾಗಲಾರದು. ಶ್ರೀ ಅಕ್ಷರವನ್ನು ಪದವಾಗಿ ವಾಕ್ಯವಾಗಿ ವಿಸ್ತರಿಸಿದವರು ಕುವೆಂಪು ಅವರು. ಸೀಮಿತ ಅರ್ಥದಲ್ಲಿ ಬಳಕೆಯಾಗುತ್ತಿದ್ದು ಶ್ರೀ ಉಪಸರ್ಗವನ್ನು ಸಾಮಾನ್ಯನಿಗೆ ಸೇರಿಸಿ ಶ್ರೀಸಾಮಾನ್ಯ ಎಂಬ ಪದವನ್ನು ಮೊದಲಿಗೆ ಬಳಸಿದ ಶ್ರೇಯಸ್ಸು ಕುವೆಂಪು ಅವರಿಗೆ ಸಲ್ಲುತ್ತದೆ. ಅವರ ದೃಷ್ಟಿಯಲ್ಲಿ ಸಾಮಾನ್ಯತೆ ಎಂಬುದು ಭಗವಂತನ ರೀತಿ ಅಷ್ಟೇ ಅಲ್ಲ, ಸಾಮಾನ್ಯವೆಂಬುದು ಭಗವಂತನಿಗೆ ಪ್ರಿಯವಾದದ್ದು ಎನ್ನುವ ಮೂಲಕ ಶ್ರೀ ಮತ್ತು ಸಾಮಾನ್ಯ ಎರಡು ಪದಗಳಿಗೂ ಹೊಸ ನೆಲೆಯನ್ನು, ಹೊಸ ಅರ್ಥವನ್ನು ನೀಡಿ ಶ್ರೀಸಾಮಾನ್ಯ ಎಂಬ ಪದವನ್ನು ಮೊದಲ ಚಲಾವಣೆಗೆ ಕುವೆಂಪು ತರ್ತಾರೆ. ಸರ್ವ ಸಮಾನತೆಯ ಸಮಾಜದ ನಿರ್ಮಾಣದ ಆಶಯವನ್ನು ಇಡೀ ಕವನವನ್ನು ತಾತ್ವಿಕ ದೃಷ್ಟಿಯಲ್ಲಿ ಹೊಂದಿದೆ.
ಮತ್ತು ಶ್ರೀ ಸಾಮಾನ್ಯರ ದೀಕ್ಷೆಗೀತೆ ಕವಿತೆಯಲ್ಲಿ ಐದು ಭಾಗಗಳಿವೆ. ಮೊದಲ ಭಾಗದಲ್ಲಿ ಸಾಮಾನ್ಯ ಶ್ರೀ ಪದವಿಗೇರಿಸುವ ಹಾಗೂ ಅವನನ್ನು ಭಾವನೋನ್ನತಿಯ ಪ್ರತೀಕವಾಗಿ ಕಾಣುವ ದೃಷ್ಟಿ ಇದೆ. ನಂತರ ಕವಿತೆ ಎರಡನೇ ಭಾಗದಲ್ಲಿ ಸರ್ವಸಮಾನತೆಯ ತತ್ವ ಪ್ರತಿಪಾದನೆ ಇದೆ. ಸರ್ವಸಮಾನದ ರಾಜ್ಯದ ಸ್ಥಾಪನೆಯ ಆಶಯದ ಹಿನ್ನೆಲೆಯಲ್ಲಿ ಸರ್ವೋದಯ ಯುಗ ಮಂತ್ರವಾಗಬೇಕೆಂಬುದು ಕವಿಯ ಪ್ರಬಲ ಧೋರಣೆಯಾಗಿ ಮೈವೆತ್ತಿದೆ. ಇಲ್ಲಿ ಸರ್ವ ಎನ್ನುವ ಸಾಮಾಜಿಕ ವ್ಯಾಪ್ತಿ ಅಮೂರ್ತವಾಗಿ ಸಾಮಾನ್ಯರೆಲ್ಲರನ್ನೂ ಒಳಗೊಳ್ಳುವಂತೆ ಹೇಳಲಾಗದೆ ಸರ್ವ ಎಂಬ ಪದವನ್ನು ವ್ಯಾಖ್ಯಾನದ ಮೂಲಕ ವಿವರಿಸಲಾಗಿದೆ. ಇಲ್ಲಿ ಮೇಲು ಕೀಳು ಇಲ್ಲದ ಸ್ಥಿತಿಯುಳ್ಳ ಅಧ್ಯಕ್ಷ, ಸೇನಾನಿ, ಕಮ್ಮಾರ, ಕೈಗಾರ ಎಲ್ಲರನ್ನೂ ಒಟ್ಟೊಟ್ಟಿಗೆ ತಂದು ಪದವಿ ಮತ್ತು ಕೆಲಸ ಅಥವಾ ವರ್ಗ ಸಂಪತ್ತುಗಳನ್ನೆಲ್ಲ ನಾಮಮಾತ್ರವಾಗಿ ಬೇರೆಯಾದವು ಎಂಬುದನ್ನು ವಿವರಿಸಲಾಗಿದೆ. ಮಹಾತ್ಮ ಗಾಂಧಿಯವರು ರಸ್ಕಿನ್ನ ಅಂಟು the last ಕೃತಿಯನ್ನು ಓದಿದಾಗ ಹೊಳೆದ ಸರ್ವಸಮಾನತೆಯ ತತ್ವ ಕುವೆಂಪು ಅವರ ಈ ಕವಿತೆಯಲ್ಲಿಯೂ ಮುಂದುವರಿದಿದೆ ಎಂಬುದು ಗಮನಾರ್ಹ ಸಂಗತಿ. ಇಲ್ಲಿ ಕುವೆಂಪು ಜಾತಿ ತಾರತಮ್ಯವನ್ನು ತರುವುದಿಲ್ಲವೆಂಬ ಅಂಶವನ್ನು ಕೂಡ ನಾವು ಮರೆಯದೆ ಗಮನಿಸಬೇಕು. ಸಮಾನತೆಯ ಸಾಧನೆಯು ವ್ಯಕ್ತಿ, ವರ್ಗ, ಕೆಲಸಗಳಿಗೆ ಮೀಸಲಾಗಿರುವುದನ್ನು ನಾವು ಇಲ್ಲಿ ಗುರುತಿಸಬಹುದಾಗಿದೆ. ಕವಿತೆಯ ಮೂರನೇ ಭಾಗದಲ್ಲಿ ದಾಸ್ಯದ ಕುರುಹುಗಳನ್ನು ಬಣ್ಣಿಸುತ್ತಲೇ ಅದರಿಂದ ಹೊರಬರಬೇಕಾದ ಆಶಯವನ್ನು ಹೇಳಲಾಗಿದೆ. ಜೀತ ಮತ್ತು ದಾಸ್ಯದ ಸ್ಥಿತಿ ಇಲ್ಲಿ ರೈತಾಪಿ ವರ್ಗಕ್ಕೆ ಹೆಚ್ಚು ಅನ್ವಯಿಸುವಂತಿದೆ. ಸ್ವಾತಂತ್ರ್ಯ ಎನ್ನುವುದು ಅನ್ನದಾತನ ಸ್ವರಾಜ್ಯಕ್ಕೆ ಹತ್ತಿರವಾದುದು ಎನ್ನುವುದು ಬಹುಶಃ ಕವಿಯ ಆಶಯವಿರಬಹುದು. ನಾಲ್ಕನೆಯ ಭಾಗದಲ್ಲಿ ಶ್ರೀ ಸಾಮಾನ್ಯನಿಗೆ ಹೆಸರಿನ ಹಂಗಿಲ್ಲ, ವರ್ವರ್ವರ ಗರ್ವರ ಕಾಲ ಮುಗಿದು ಸರ್ವರ ಕಾಲ ಆರಂಭವಾಗಿರುವ ಹಿನ್ನೆಲೆ ವ್ಯಕ್ತಿ ವಿಶೇಷವಾಗಿ ಅಂಟುವ ಕೀರ್ತಿಯ ಹಂಗು ಶ್ರೀ ಸಾಮಾನ್ಯರ ದೀಕ್ಷೆಯಲ್ಲಿ ಬಾಧಿಸುವುದಿಲ್ಲ. ಸಾಮಾನ್ಯನೇ ಭಗವಂತ, ಸರ್ವೋತ್ತಮ, ಶ್ರೀಮಂತನ್ ಎಂಬ ಉದಾರ ದೃಷ್ಟಿಕೋನದ ಕಲ್ಪನೆಯನ್ನು ಕುವೆಂಪು ಇಲ್ಲಿ ಪ್ರತಿಪಾದಿಸಿದ್ದಾರೆ. ಇನ್ನು ಕವಿತೆಯ ಐದನೆಯ ಭಾಗದಲ್ಲಿ ಲೌಕಿಕ ರಾಜ್ಯದ ಸಮಾನತೆಯ ಆತ್ಮಶಕ್ತಿಯಿಂದ ಉಂಟಾದ ಸ್ಥಿತಿ, ಅದು ಕವಿ, ಯೋಗಿ ಮುಂತಾದ ವ್ಯಕ್ತಿತ್ವಗಳ ಅಲೌಕಿಕ ಶಕ್ತಿಯು ಬೆಂಬಲ ಪಡೆದಂಥದ್ದು ಎನ್ನುವ ಭಾವನೆ ಇಲ್ಲಿದೆ. ಮಿಥ್ಯೆಗಳು ಬಾಧಿಸುವ ಅಲೌಕಿಕತೆಯಲ್ಲ, ಅದು ಆತ್ಮ ಆಧ್ಯಾತ್ಮಿಕವಾದ ಸರ್ವಸಮರ್ಪಣಾ ಭಾವ, ಸರ್ವವೂ ಪ್ರೇಮಮಯವಾದ ಮನೋಭಾವವನ್ನು ದೃಢಗೊಳಿಸುವಂತಹ ಚಿತ್ಶಕ್ತಿಯನ್ನು ಅವರು ಕಾಣುತ್ತಾರೆ. ಧರ್ಮದ ರಕ್ಷಾಮಂತ್ರವಾದ ನಿತ್ಯ ನಿರಂತರ ಕರ್ಮ ಮಾರ್ಗವು ಗಾಂಧೀಜಿಯವರು ಹೇಳಿ ನಡೆದ ದಾರಿಯಾಗಿತ್ತು. ಅದನ್ನು ಕವಿ ಇಲ್ಲಿ ತಮ್ಮದಾದ ರೀತಿಯಲ್ಲಿ ಮಂಡಿಸಿದ್ದಾರೆ ಎಂಬುದು ಗಮನಾರ್ಹವಾದ ಸಂಗತಿ. ಕವಿತೆಯ ಮೂಲ ಆಶಯವೇ ಸರ್ವಸಮಾನತೆಯದು ಮತ್ತು ಸ್ವಾತಂತ್ರ್ಯ ಪರಿಕಲ್ಪನೆ ಉಳ್ಳದ್ದು. ಕವಿತೆಯ ಆರಂಭದ ಸಾಲುಗಳು ಹೀಗಿವೆ. ಅಂದರೆ ಸರ್ವ ಪಾಠದ ಲೆಸನ್ ಏನಂದರೆ, ಶ್ರೀ ಸಾಮಾನ್ಯರ ದೀಕ್ಷೆಗಂದರೆ ಎಲ್ಲರೂ ಕೂಡ ಸಮಾನರೇ, ಎಲ್ಲರಿಗೂ ಕೂಡ ಸಮಾನವಾಗಿ ಹಕ್ಕು ದೊರೆಯುವಂಥದ್ದು. ಮತ್ತು ಬ್ರಿಟಿಷರ ಕಾಲ ನಂತರ ಬ್ರಿಟಿಷರ ಕಾಲದಲ್ಲಿ ಅವರ ಜೀವನ ಹೇಗಿತ್ತು, ಅವ್ರು ಹೇಗೆ ಒಂದು ದಾಸ್ಯದ ನೊಗಕ್ಕೆ ಅಂದರೆ ಒಂದು ಆಳುಗಳಾಗಿದ್ದರು ನಾವು ಆಗಿದ್ವಿ ನಾವು ಭಾರತದವರು ಬ್ರಿಟಿಷರ ದಾಳಿಗೆ ಮತ್ತು ಅವರ ಆಕ್ರಮಣಕ್ಕೆ. ನಂತರ ನಮಗೆ ಸ್ವಾತಂತ್ರ್ಯ ಸಿಕ್ಕಾದ್ಮೇಲೆ ನಾವು ಹೇಗೆ ನಾವು ಸ್ವಾತಂತ್ರ್ಯರಾದ್ವಿ ಮತ್ತು ನಾವು ನಮ್ಮ ಜೀವನ ಹೇಗಿತ್ತು, ಹೇಗಿದೆ ಎಂಬುದನ್ನು ಕವಿ ಕುಮ್ ಕುವೆಂಪು ಅವರು ನಮಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಮುಂದೆ ನೋಡೋಣ. ಶ್ರೀ ಸಾಮಾನ್ಯನೇ ಭಗವನ್ ಮಾನ್ಯನಂ, ಶ್ರೀ ಸಾಮಾನ್ಯನೇ ಭಗವದ್ಧನ್ಯಂ, ಸಾಮಾನ್ಯತೆ ಭಗವಂತನ ರೀತಿ, ಸಾಮಾನ್ಯ ದಿವೆ ದಿಟ್ ಭಗವತ್ ಪ್ರೀತಿ, ಸಾಮಾನ್ಯರೋ ನಾವು. ಸಾಮಾನ್ಯನ ಬದುಕನ್ನು ಭಗವಂತನ ನೆಲೆಯಲ್ಲಿ ಕಾಣುವಂಥದ್ದು ಕ್ರಾಂತಿಕಾರಿಕ ಆಲೋಚನೆ. ಪ್ರಭುತ್ವವನ್ನು ಸಿರಿ ಮತ್ತು ಸಿರಿ ಸಂಪತ್ತನ್ನು ನಿರಾಕರಿಸಿ ಸಾಮಾನ್ಯನು ಬದುಕಬೇಕಾದ ಅನಿವಾರ್ಯತೆಯನ್ನು ಕವಿತೆಯಲ್ಲಿ ಮನೆಗಾಣಿಸುತ್ತದೆ. ಪ್ರಜಾತಂತ್ರದ ಕಾರ್ಯ ಸಾಧನೆಯನ್ನು ಸಾಗಿಸಬೇಕಾದ ದಿಕ್ಕನ್ನು ಕವಿತೆ ಮುಂದಿನ ಪಂಕ್ತಿಗಳಲ್ಲಿ ಸೂಚಿಸುವ ಬಗೆ ಅನನ್ಯವಾಗಿದೆ ನಮಗೆ. ಸಾಮಾನ್ಯದ ಪೂಜೆಯ ದೀಕ್ಷೆಯ ಕೊಳ್ಳಿಂ ನೀವು, ಸರ್ವರಿಗಾಗಿಯೇ ಸರ್ವವರ ತನ್ನಿಂ, ಸರ್ವರ ನೆನಗೆ ಸರ್ವನಿ ಸರ್ವರಿಗೆನ್ನಿಂ, ಸರ್ವರಿಗಾಗಿಯೇ ಸರ್ವಂ ಎನ್ನಿಂ, ಹೋ ಬನ್ನಿಂ ಹೋ ಬನ್ನಿಂ, ಸಾಮಾನ್ಯದ ಪೂಜೆಗೆ ಶ್ರೀ ದೀಕ್ಷೆಯಂ ಕೊಳ್ಳಿರಿ ಎಂದು ಕವಿ ಸರ್ವೋದಯ ದರ್ಶನವನ್ನು ಕಂಡಿರಿಸಿದ್ದಾರೆ. ಅಲ್ಲದೆ ಪ್ರಜಾ ಪ್ರಜಾಸತ್ತಾತ್ಮಕ ಸಮಾಜದ ಮೌಲ್ಯಗಳನ್ನು ಕೈ ಕವಿ ಎತ್ತಿ ಹಿಡಿಯುವ ಬಗೆ ಈ ರೀತಿಯಾಗಿದೆ. ಸರ್ವ ಸಮಾನತೆಯ ಸಮಾಜ ನಿರ್ಮಾಣಕ್ಕೆ, ಇದರ ಅನುಷ್ಠಾನದ ಸತ್ಕಾರ್ಯಕ್ಕೆ ಎಲ್ಲರೂ ಬನ್ನಿ, ಸದಾ ಬನ್ನಿ ಎಂದು ಕರೆಕೊಡುವ ಅವರ ನುಡಿ ಹೋ ಬನ್ನಿ ಎಂಬ ಮಾತು ಸರ್ವ ದಿಕ್ಕುಗಳನ್ನು ವ್ಯಾಪಿಸಿ ಮುಳುಗುವ ನುಡಿಯಾಗಿದೆ. ಇವತ್ತಿಗೂ ಕೂಡ ಸಮಾಜದಲ್ಲಿ ಕಟ್ಟಲು ನಮ್ಮ ಮುಂದಿರುವ ಏಕ ಏಕೈಕ ಮಾರ್ಗವೆಂದರೆ ಸಮಾನತೆಯ ಜೊತೆ ಸರಳತೆಯ ದೀಕ್ಷೆಯನ್ನು ಪಡೆಯುವುದರಲ್ಲಿಯೇ ಇದೆ ಎಂಬುದನ್ನು ನಾವು ಮರೆಯುವಂತಿಲ್ಲ. ನೆಕ್ಸ್ಟು ನೋಡೋಣ. ಸರ್ವಸಮಾನತೆಯ ಸಮಾಜದ ನಿರ್ಮಾಣಕ್ಕೆ ಬೋಧಿಸಿದ ದೀಕ್ಷಾ ಮಂತ್ರ ಇದಂತೆ. ಕೊನೆಗೊಂಡಿತು ಓರ್ವರ ಕಾಲ, ಇದು ಸರ್ವರ ಕಾಲ, ಸರ್ವೋದಯ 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 ಯುಗ ಮಂತ್ರ, ಸರ್ವೋದಯವೇ ಸ್ವಾತಂತ್ರ್ಯದ ಶ್ರೀತಂತ್ರ, ಮೇಲಿಲ್ಲವೋ ಕೀಳಿಲ್ಲವೋ ಸರ್ವ ಸಮಾನದ ರಾಜ್ಯ, ಅಧ್ಯಕ್ಷನು ಸೇನಾನಿಯು ಕುಮ್ಮಾರನು ಚಮ್ಮಾರನು ಕಾಯಕವೆಲ್ಲವೂ ಪೂಜ್ಯ, ಕೈಗಾರನು ಕಲೆಗಾರನು ಇವರಿಗೂ ಸಮಭೋಜ್ಯ, ಇಲ್ಲಿ ಇನ್ನಿಲ್ಲವೋ ಅಹಮಹಿಮಿಕೆ ತರತಮಗಳ ವ್ಯಾಜ್ಯ, ಉಣಿಸಿಗೆ ಮೆಣ್ ಉಡುಪಿಗೆ ಮೆಣ್ ಆರಾಗಲಿ ಆರಡಿಯನ್ ಹಿಡಿಯುವುದಿನ್ ತ್ಯಾಜ್ಯ, ಲೌಕಿಕದೊಳ್ ಲೌಕಿಕರಿಗೆ ಆರಾಗಲಿ ಅರಡಿಯೊಳ್ ಉರುಳುವುದಿನ್ ಪೂಜ್ಯ, ಇದು ಲೌಕಿಕ ರಾಜ್ಯ.
ಪ್ರಜಾಪ್ರಭುತ್ವದ ಸರ್ಮಾಧಿ ಕಾಲ ಮುಗಿಯಿತೆಂದು ನೇರವಾಗಿ ಕರೆ ಕೊಡುವ ಕವಿ ಇವರ ಇದು ಸರ್ವರ ಕಾಲ ಎಂದು ಹೇಳಲು ಮರೆಯುವುದಿಲ್ಲ. ರಾಜಮನೆತನದ ನೆಲೆಯಲ್ಲಿದ್ದುಕೊಂಡೇ ಕವಿಗರಸು ಗಿರಸುಗಳ ಭಯವಿಲ್ಲ ಎಂದು ರಾಜಪ್ರಭುತ್ವವನ್ನು ಧಿಕ್ಕರಿಸಿ ನಡೆದ ಕವಿಯ ನೈತಿಕ ಸ್ಥೈರ್ಯ ಸರ್ವಕಾಲಿಕವೂ ಮಾನ್ಯವೂ ಅದ್ಭುತವಾಗಿದೆ. ಸರ್ವೋದಯ ಯುಗಮಂತ್ರವಾದರೆ ಸರ್ವ ಸಮಾನತೆಯ ಸಮಾಜ ನಿರ್ಮಾಣವಾದಂತೆಯೇ ಸರಿ ಎಂಬ ತತ್ವವನ್ನು ಕುವೆಂಪು ಬಲವಾಗಿ ನಂಬಿದ್ದರು. ಅದನ್ನೇ ಇಲ್ಲಿ ಪ್ರಬಲವಾಗಿ ಪ್ರ ಪ್ರತಿಪಾದಿಸಿದ್ದಾರೆ. ಕಾಯಕದಿಂದಾಗಲಿ ಜಾತಿಯಿಂದಾಗಲಿ ವರ್ಗ ತಾರತಮ್ಯ ನೀತಿಯನ್ನು ಆಚರಿಸುವುದು ವ್ಯಾಜ್ಯವೆಂದು ಸಾರಿದ ಕುವೆಂಪು ಕಾಯಕ ತತ್ವಕಾಲದ ತುರ್ತು ಘೋಷಣೆಯಂತೆ ಮೊಳಗಿದ ಮನುಷ್ಯನ ಜಾತಿ ತಾನೊಂದೇ ನಲಂ ಎಂದ ಪಂಪನ ನುಡಿಗೆ, ಕಾಯಕವೇ ಕೈಲಾಸ ಎಂದ ಬಸವಣ್ಣನ ನಡೆಗೆ, ಸ್ವಾಭಿಮಾನದ ಚರಕ ತತ್ವ ಕೊಟ್ಟ ಗಾಂಧೀಜಿ ಕರೆಯೊಂದಿಗೆ ಪ್ರಜಾಪ್ರಭುತ್ವಕ್ಕೆ ಕುವೆಂಪು ಭಾಷ್ಯ ಬರೆದಿದ್ದಾರೆ. ಅಧ್ಯಕ್ಷನಾಗಲಿ, ಚಮ್ಮಾರನಾಗಲಿ, ಉದ್ಯಮಿ ಆಗಲಿ, ಕಲೆಗಾರನಾಗಲಿ ಎಲ್ಲ ಕಾಯಕಗಳು ಪೂಜ್ಯ. ಊಟಕ್ಕೆ ಉಡುಗೆ ತೊಡುಗೆಗೆ ಭೇದ ಮಾಡುವುದನ್ನು ತ್ಯಾಜ್ಯ ಎಂಬ ತ್ಯಾಗಿ ಕವಿ ಸ್ವಾತಂತ್ರ್ಯದ ಸಂಭ್ರಮದಲ್ಲಿ ಸಾಮಾನ್ಯನ ಸಂವಿಧಾನವನ್ನು ರಚಿಸಿದ್ದಾರೆ. ಅದು ಕೇವಲ ಕಾವ್ಯಕ್ಕಾಗಿ ಬರೆದುದಲ್ಲ, ಸ್ವಾತಂತ್ರ್ಯ ಭಾರತದ ಮುಂದಿನ ದಿನಗಳ ಕನಸು ಅದು. ಇಷ್ಟಾದ ಮೇಲೆ ಕವಿಗೆ ನಾವೆಲ್ಲರೂ ಸಾಮಾನ್ಯರು ಎಂದು ಹೇಳಿಕೊಳ್ಳುವುದರಲ್ಲಿಯೇ ಅತಿಶಯವಾದ ಆತ್ಮಾಭಿಮಾನ. ಸಾಮಾನ್ಯರು ನಾವು ಓ ಬನ್ನಿ, ಸಾಮಾನ್ಯದ ಪೂಜೆಗೆ ದೀಕ್ಷೆಯ ಕೊಳ್ಳಿರಿ ಕೊಳ್ಳಿಂ ನೀವು ನೀವು ನೀವು. ಸಾಮಾನ್ಯದ ಪೂಜೆ ಎಂಬಲ್ಲಿ ಸಾಮಾನ್ಯತೆ ಎಂಬುದು ಕೇವಲ ಜನರನ್ನು ಕುರಿತ ಪದವಾಗಿಲ್ಲ, ಸಮಾನತೆಯ ತತ್ವವನ್ನು, ಬದುಕಿನ ರೀತಿಯನ್ನು ಕುರಿತದ್ದಾಗಿದೆ. ಸಾಮಾನ್ಯರು ಎಂಬುದು ತಿರಸ್ಕಾರದ, ದೌರ್ಬಲ್ಯದ ಸಂಕೇತವಲ್ಲ ಎಂಬುದು ಕವಿ ಇಲ್ಲಿ ಧ್ವನಿಪೂರ್ಣವಾಗಿ ಪ್ರತಿಪಾದಿಸಿದ್ದಾರೆ. ಅದರ ಹಿರಿಮೆಯನ್ನು ಕವಿತೆಯಲ್ಲಿ ಎಳೆ ಎಳೆಯಾಗಿ ಬಿಡಿಸಿ ತೋರಿಸಿದ್ದಾರೆ. ಇದುವರೆಗೂ ದಾಸ್ಯದಿಂದ ತಲೆಬಾಗಿದ್ದುದು ಸಮಾನತೆಯೂ ಅಲ್ಲ, ಅಸಾಮಾನ್ಯತೆಯೂ ಅಲ್ಲ ಎಂದು ಗುಲಾಮತನ ಎಂಬುದು ಅವರ ನೇರ ನುಡಿ. ಆ ಸ್ಥಿತಿಯಿಂದ ಸೆಟೆದು ನಿಲ್ಲಬೇಕೆಂದು ನಿಲ್ಲಬೇಕೆಂಬ ಒತ್ತಾಯ ಕವಿತೆಯಲ್ಲಿ ಮರ್ದನಿಸುತ್ತೆ. ನಿಲ್ ಇನ್ ದಿಟ್ಟಿಗೆ ನಿಲ್ ಇನ್ ಬಾಗಿದ ಸೊಣ್ ಸೊಣ್ಣಾಟವ ನೆಟ್ಟಗಿಡು, ಬೆದರಿದ ಬೆನ್ನಂ ನೇರ್ಮಾಡು, ನೆಲ ಮ ನೆಲ ನೋಡುವ ಕಣ್ಣಂ ಮೇಲೆತ್ತಿ ಅಭ್ಯಾಸ ಮರೆತ ನೆಲೆ ನೆಲೆಯೆತ್ತಿ ಎದುರಾಳಿಯ ಮೊಗ ನೋಡು. ಅಂದರೆ ಶತಮಾನಗಳಿಂದಲೂ ಕೂಡ ಶೋಷಣೆಗೊಳಗಾದವರನ್ನ ಪರಕೀಯರಿಂದ ಗುಲಾಮಗಿರಿಗೆ ಬಗ್ಗಿ ಹೋಗಿರುವ ಮನಸ್ಸುಗಳು ಒಟ್ಟಿಗೆ ಎಚ್ಚರಿಸುವ ಸಾಲುಗಳಿವು. ದಾಸ್ಯ ದಾರಿದ್ರ್ಯ ಒಡೆದು ದಾರಿದ್ರ್ಯಗಳ ಹೊಡೆತಕ್ಕೆ ಸಿಲುಕಿ ಜೀವಂತ ಶವದಂತೆ ಆಗಿರುವ ಶ್ರೀ ಸಾಮಾನ್ಯರು ಇನ್ಯಾದರೂ ಉಳ್ಳವರ ದರ್ಪದ ಘಾತಘಾತಕ್ಕೆ ಸಿಕ್ಕಿ ಕುಗ್ಗಿ ಬಗ್ಗಿ ತಗ್ಗಿ ನಡೆಯುವುದನ್ನು ಬಿಟ್ಟು ಎದೆಯುಬ್ಬಿಸಿ ನಾವು ನಡೆಯಬೇಕೆಂಬುದನ್ನು ಕಲಿಬೇಕು, ಜೀ ಜೀವಿಸುವಂಥವ್ರು ಆಗಬೇಕು ಅಂತ ನಾವು ಅಂತ ಕುವೆಂಪು ಅವರು ಹೇಳ್ತಿದ್ದಾರೆ. ಸೊ ನೆಕ್ಸ್ಟ್ ನೋಡೋಣ.
ಶತಮಾನಂ ಗಗನವ ಹಿರಿದೆ ದಾಸ್ಯದ ತಿಮಿರದಿ ದಾರಿಯ ತೋರದೆ ದಾರಿದ್ರ್ಯದ ಸಾವ ಬರಿದೆ ಬಗ್ಗಿ ದರ್ಪಣ ಪಾತ ಪದಪಾತಕ್ಕೆ ಧನ್ಯದಿ ಕುಗ್ಗಿ ಗುಣದಿಹ ವೃಕ್ಷನೊಬ್ಬಿಸಿ ಉಸಿರಾಡು. ಸೊ ನಾನು ನಿಮ್ಗೆ ಹೇಳಿದ್ನಲ್ಲ, ಯಾವುದೇ ಒಂದು ದಾಸ್ಯದ ನೊಗಕ್ಕೆ ಆಗದೆ ನಾವು ಸ್ವಾತಂತ್ರ್ಯ ನಾವು ತೊಗೊಂಡಿದ್ದೀವಿ, ಯಾರಿಗೂ ಕೂಡ ತಲೆ ಬಗ್ಸಿ ನಡೆದೆ ಎದೆಯುಬ್ಬಿಸಿ ನಾವು ನಡಿಬೇಕು, ಜೀವನ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಸೊ ನೆಕ್ಸ್ಟ್ ನೋಡೋಣ. ತೊಲಗಿತು ನಿನ್ನಯ ನಾಯಿಪಾಡು, ಇಲ್ಲಿ ಇನ್ನಿದು ದೀಟಕು ನಿನ್ನಯ ತಾಯ್ನಾಡು, ನಿನ್ನದೇ ನೆಲ ನಿನ್ನದೇ ಹೊಲ, ನಿನ್ನದೇ ಕಾನ್ ನಿನ್ನದೇ ಬಾನ್, ನಿನ್ನದೇ ನುಡಿ ನಿನ್ನದೇ ಗುಡಿ, ನಿನ್ನದೇ ಹೊಳೆ ನಿನ್ನದೇ ಬೆಳೆ, ನಿನಗಾಗಿಯೇ ನಿನ್ನೋವಿಗೆ ಇನ್ಮೀಸಲ್ ನೀ ಬೆಳೆವ ಬೆಳೆ, ನಿನಗಾಗಿಯೇ ನಿನ್ನೊಲಿವಿಗೆ ಇನ್ ಮೀಸಲ್ ನೀ ಉಳುವ ಇಳೆ. ಕುವೆಂಪು ಅವ್ರು ಹೇಳ್ತಾರೆ, ನಾಯಿ ಪಾಡಿನ ಬದುಕಿಗೆ ಅಂತ್ಯವನ್ನು ಸೂಚಿಸಿದಾಗ ಕವಿ ನಿಜವಾಗಿ ಇದು ನನ್ನ ತಾಯಿನಾಡು ಎಂಬ ಹೆಮ್ಮೆ ಭಾವನೆ ನಮ್ಮಲ್ಲಿ ಮೂಡಬೇಕು. ಈ ನೆಲ, ಈ ಹೊಲ, ಕಾನು ಬಾನು, ನುಡಿ ಗುಡಿ, ಹೊಳೆ ಬೆಳೆ ಎಲ್ಲವೂ ನಿನಗಾಗಿ, ನಮ್ಮದು, ಇನ್ನು ಮುಂದೆ ಇವು ನನಗಾಗಿಯೇ ಎಂಬ ಭಾವನೆ, ಇವೆಲ್ಲವೂ ನಿನಗಾಗಿಯೇ, ನಿನ್ನೊಲವಿಗಾಗಿಯೇ, ಇನ್ನು ಮುಂದೆ ಇವೆ ನನಗಾಗಿ ಎಂಬ ಭಾವನೆ, ಇವೆಲ್ಲವೂ ನಿನಗಾಗಿಯೇ, ನಿನ್ನೊಲವಿಗಾಗಿಯೇ ತಿಳಿಯಬೇಕು ಅಂತ ಹೇಳ್ತಿದ್ದಾರೆ. ಭಗವಂತನೇ ಸಾಮಾನ್ಯನು ಸರ್ವೋತ್ತಮನು ಎಂದು ತಿಳಿದು ಸಮಾಜ ಕಾರ್ಯವನ್ನು ಕೈಗೊಳ್ಳಬೇಕು ಎಂಬುದನ್ನು ನಾವು ಈ ಒಂದು ಕವಿತೆಯಲ್ಲಿ ನಮಗೆ ತಿಳಿಸಿದ್ದಾರೆ. ಸೊ ನೆಕ್ಸ್ಟ್ ನೋಡೋಣ. ಶ್ರೀ ಸಾಮಾನ್ಯರು ನಾವು ಶ್ರೀ ಸಾಮಾನ್ಯದ ಪೂಜೆಗೆ ದೀಕ್ಷೆಯ ಕೊಳ್ಳಿ ನೀವು, ಹೆಸರಾಸೆಗೆ ಕೆಸರಾಸೆಗೆ ಉಸಿರನ್ನು ನೋಯಿಸುವೆವು, ಹಿಡಿಯದು ನಮ್ಮನ್ನು ಕೀರ್ತಿಯ ಹವ್ಯಾಸದ ಹೆಬ್ಬಾವು. ಅಂದರೆ ಹೆಸರಿನಾಸೆಗೆ ಕೀರ್ತಿಯ ಬೆನ್ನಿಗೆ ಬಿದ್ದು ಏನೆಲ್ಲ ಅನಾಹುತಗಳಾಗದು ನಡೀತಿವೆ ಎಂಬುದು ನಮಗೆ ತಿಳಿದಿದೆ. ಆದರೆ ನಾವು ಶ್ರೀಸಾಮಾನ್ಯರು ಹೆಸರಿ ಹೆಸರಿನ ಆಸೆಗೆ ಜೀವವನ್ನು ನಾವು ನೋಯಿಸಲಾರವು, ನಾವು ಯಾರನ್ನೂ ನೋಯಿಸಲ್ಲ. ಕೀರ್ತಿಯ ಚಟಕ್ಕೆ ಬಿದ್ದು ಯಾರ ಬದುಕನ್ನು ಹೆಬ್ಬಾವಿನಂತೆ ನಾವು ನುಂಗಲಾರೆವು ಎಂಬ ಭರವಸೆಯ ನುಡಿಗಳನ್ನು ಮತ್ತು ಸ್ವಾತಂತ್ರ್ಯದ ಭಾರತ ಸಾಮಾರ ಸಾಮ್ರಾಜ್ಯ ಮರೆಸುತ್ತದೆಂದು ಕವಿಯ ನಂಬಿಕೆ ಈ ಕವಿತೆಯಲ್ಲಿ ಒಳಗೊಂಡಿದೆ. ಸೊ ಮುಂದಿನ ಸಾಲುಗಳನ್ನ ನೋಡೋಣ. ಭಗವಂತನೇ ಸರ್ವೋತ್ತಮ ಸಾಮಾನ್ಯನನ್, ಸಾಮಾನ್ಯನೇ ಸರ್ವೋತ್ತಮ ಶ್ರೀಮಂತನ್, ಆರ್ತನೇ ವರ್ವನ್ ಆತನೇ ಸರ್ವನ್, ಸರ್ವಾತ್ಮನಂ ತಾನ್ ಸರ್ವನನ್ ಸರ್ವಾತ್ಮನಂ ತಾನ್ ಸರ್ವನನ್ಯನ್, ನಮಗಿಲ್ಲೈ ಶಾಶ್ವತ ನಮದ ಗರ್ವಂ, ನಶ್ವರನೇ ಶಾಶ್ವತವಾಗಿಸುವ ಅಹಂಕಾರದ ಮಿಥ್ಯ ಗರ್ವಂ, ನಶ್ವರ ಸುಖಿಗಳ್ ನಾವು ಕೆಡಲ್ಲವೋ ನಮಗ ಹೆಸರಿಲ್ಲದ ಸಾವು, ಹಿಂಜರಿವೆವು ಅಂಜೆವು ಸಾಮ್ಯ ಸಾಮಾನ್ಯತೆ ಗಾವು.
ಅಂದರೆ ಶಾಶ್ವತ ಹೆಸರಿನ ನಮಗೆ ಗರ್ವ ಬೇಕಿಲ್ಲ, ಸರ್ವ ಸಮಾನತೆಯ ಅಂಜಿಕೆಯೂ ಇರದು, ಅಂಜುವುದು ಕೂಡ ಸಲ್ಲದು. ಏಕೆಂದರೆ ಇಲ್ಲಿ ಸಾಮಾನ್ಯನೇ ಸರ್ವೋತ್ತಮ, ಅವನೇ ಭಗವಂತ. ಆದ್ದರಿಂದ ಈ ಸಮಾಜದಲ್ಲಿ ಹೆಸರಿನ ಕೀರ್ತಿನ ಆಸೆಯಲ್ಲ ಅಹಂ ಉಳಿಯಬೇಕಾದದ್ದು ಅನಿವಾರ್ಯ. ಮತ್ತು ನಶ್ವರವಾದ ಕೀರ್ತಿಗೆ ಶಾಶ್ವತ ಬದುಕನ್ನು ನಾವು ಬಲಿ ಕೊಡುವುದು ತುಂಬ ಅಪಾಯಕಾರಿಯಾದದ್ದು. ಮಿತಿಯ ಗರ್ವದ ಅಹಂಕಾರವನ್ನು ಮೆಟ್ಟಿ ನಿಲ್ಲುವ ನಾವೇ ಸುಖಿಗಳು. ಬದುಕನ್ನು ಕಟ್ಟಿಕೊಳ್ಳುವ ನಾವು ಹೆಸರಿಲ್ಲದ ಸಾಲಿಗೆ ಹಿಂಜರಿಯುವುದಿಲ್ಲ, ಅಂಜುವುದಿಲ್ಲ ಎಂಬುದು ಈ ಕವಿತೆಯ ಸಾರಾಂಶ. ನೇಗಿಲ್ ಲೇಖನಿ ತಕ್ಕಡಿ ಕತ್ತಿ ನಮಗೆಲ್ಲಂ ಸಮರಸ ಸಂಪತ್ತಿ, ನಮಗಿಲ್ಲವು ಪತ್ರಿಕೆಗಳ್ ಪುತ್ತಿಸುವ ಪ್ರಖ್ಯಾತಿಯ ಪುಲವೆಂಕೆಯ ಕಾಂತಿ, ಹೆಸರಿನ ವಿಭ್ರಾಂತಿ ಹೆಸರರಿಯದ ದಿನ ದಿನದ ಒಲುಮೆಯ ಬಾಳಿನ ನೊಲುಮೆಯ ಸೇವೆಯ ಅಖ್ಯಾತಿಯೇ ನಮ್ಮಾತ್ಮದ ಚಿರಶಾಂತಿ ಶಾಂತಿಗೆ ದುರ್ಗಂ ಶಾಂತಿ ಸರ್ವಂ ಆಖ್ಯಾತಿಯ ಸಾಮಾನ್ಯರ ಶ್ರೀಮನ್ ಮಾರ್ಗಂ. ಅಂದರೆ ನೇಗಿಲು ಲೇಖನಿ ತಕ್ಕಡಿ ಕತ್ತಿ ಎಲ್ಲವೂ ಸಾಮಾನ್ಯರ ಪಾಲಿಗೆ ಸಮರಸದ ಸಂಪತ್ತುಗಳು. ವರ್ಗ ತಾರತಮ್ಯತೆ ವೃತ್ತಿ ತಾರತಮ್ಯತೆಯ ಭೇದ ಇಲ್ಲಿ ಸಲ್ಲುವುದಿಲ್ಲ. ಹೆಸರಿನ ಭ್ರಾಂತಿ ವಿಭ್ರಾಂತಿ ಹುಲ್ಲಿನ ಬೆಂಕಿಯಷ್ಟೇ ಕ್ಷಣಿಕ. ಹಾಗಾಗಿ ಅಖ್ಯಾತಿಯ ಸಾಮಾನ್ಯರ ಶ್ರೀಮನ್ ಮಾರ್ಗ ಎಂಬುದು ಕವಿಯ ಸ್ಪಷ್ಟೋಕ್ತಿ. ಹೆಸರರಿಯದ ದಿನ ದಿನದ ಒಲುಮೆಯ ಬಾಳು ನಲ್ಮೆಯ ಸೇವೆ ನಮ್ಮದಾಗಬೇಕು. ಅದಾದಾಗ ಮಾತ್ರ ಅಖ್ಯಾತಿಯ ನಮ್ಮತದ ಚಿರಶಾಂತಿಯಾಗಿ ನೆಲೆಗೊಳ್ಳುತ್ತದೆ ಎನ್ನುವ ಉದಾತ್ತ ದೃಷ್ಟಿಕೋನವು ಇಲ್ಲಿಯ ಕವಿತೆಯಲ್ಲಿದೆ. ಕೇವಲ ಇಷ್ಟಕ್ಕೆ ಕವಿ ಇಲ್ಲಿ ತೃಪ್ತರಾಗುವುದಿಲ್ಲ. ತಮ್ಮ ದಾರ್ಶನಿಕ ಚಿಂತನೆಯನ್ನು ಶ ಸಾಮಾನ್ಯರ ಬದುಕಿನ ನೀತಿಯಾಗಿಸುವತ್ತ ತತ್ವವಾಗಿಸುವಾಗಿ ಸುವೆತ್ತ ಹರಿಯನ್ನು ಬಿಡ್ತಾರೆ. ಸೊ ನೆಕ್ಸ್ಟ್ ನೋಡೋಣ. ಬರೀ ಲೌಕಿಕವಲ್ಲೈ ನಮ್ಮದೆಯುಸಿರಿನ ಗಮನಂ, ಹುಸಿಯಲ್ಲದ ಋಷಿತನಕ್ಕಿದು ನಮ್ಮಯ್ಯ ನಮನಂ, ರಸ ತುಂಬಿದ ಕವಿ ಕಲೆಗಿದೋ ನಮ್ಮಯ್ಯ ನಮನಂ, ಭಗವತ್ಯಾಗಿಗೆ ಇದು ನಮನಂ, ಶ್ರೀಮದ್ ಯೋಗಿಗೆ ಇದು ನಮನಂ. ಅಂದರೆ ಸಾಮಾನ್ಯರ ಬದುಕಿಗೆ ಚ ಚೌತನ್ಯ ಚೌನ್ನತ್ಯದ ಎಲ್ಲೆಯನ್ನೇ ಗುರುತಿಸುತ್ತಾರೆ. ಈ ನೆಲದ ಮೇಲೆ ಹುಚ್ಚಿನಿಂದ ಸಾವಿರಾರು ಋಷಿಮುನಿಗಳು ಧರ್ಮದ ಸೊಗನಿ ಸೋಗಿನಲ್ಲಿ ಅನೇಕ ದುರಾಚರಣೆಗಳನ್ನು ಎಸಗಿ ಈ ನೆಲವನ್ನು ಅಪವಿತ್ರಗೊಳಿಸಿದ್ದಾರೆ ಅಂತ ಹೇಳ್ತಿದ್ದಾರೆ ಕವಿ. ಹನಿ ಹನಿ ಸೇರುತ್ತಾ ಹರಿಯುವ ಜನ ಜನದ ಭಕ್ತಿ ತಾನದೇ ತಿಳಿಯೈ ಸಾಮಾನ್ಯರ ಶ್ರೀಶಕ್ತಿ.
ಅಂದರೆ ಅದು ಮಳೆ ನಿಂತ ಮೇಲೆ ದುರ್ವರ್ತನೆಗಳನ್ನು ನದಿ, ಈಗ ಅದು ಮಳೆ ನಿಂತ ಮೇಲೆ ನದಿ ಬತ್ತಿದೊಡನೆ ಸೊರಗುತ್ತದೆ. ಆದರೆ ಹನಿ ಹನಿ ಕೂಡಿ ಹುಟ್ಟಿದ ಝರಿ ನಿತ್ಯ ನಿರಂತರ. ಅಂತಹ ಜನಶಕ್ತಿಯ ಜಾಗೃತಿಗಾಗಿ ಬಡಮಟ್ಟದಿಂದ ಬುಡಮಟ್ಟದಿಂದ ಸಮಾಜವನ್ನು ಎಚ್ಚರಿಸುವುದು ಕುವೆಂಪು ಅವರ ಬರವಣಿಗೆಯ ಉದ್ದೇಶವಾಗಿದೆ. ಸೊ ನೆಕ್ಸ್ಟ್ ನೋಡೋಣ. ಸರ್ವೋದಯವೆಮ್ಮಯ್ಯ ಗುರು ದೀಕ್ಷಾ ಮಂತ್ರಂ, ಸರ್ವ ಪ್ರೇಮಜ ಸಮತಭಾವಂ ಶಿಕ್ಷತಂತ್ರಂ, ಸರ್ವಸಮರ್ಪಣ ಯೋಗದ ಮರ್ಮಂ, ಬೋಧಿಪ ನಿತ್ಯ ನಿರಂತರ ಕರ್ಮಂ, ಸಾಧಿಪ ಲೀಲಾಂದದ ಧರ್ಮಂ ರಕ್ಷಯಂತ್ರಂ ಶ್ರೀ ಸಾಮಾನ್ಯರೋ ನಾವು ಓ ಬನ್ನಿ, ಸಾಮಾನ್ಯರ ಪೂಜೆಗೆ ದೀಕ್ಷೆಯ ಕೊಳ್ಳಿಂ ನೀವು ನೀವು ನೀವು. ಅಂದರೆ ಹೋ ಬನ್ನಿರಿ ನೀವು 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 ಎಂಬುದನ್ನು ನಾವಿಲ್ಲಿ ವಿಶೇಷವಾಗಿ ಗಮನಿಸಬೇಕು. ಸರ್ವ ಸಮಾನತೆಯ ಸಮಾಜ ಕಟ್ಟುವುದಕ್ಕೆ ಎಲ್ಲರೂ ಕೂಡ ಸಮಾನತೆಯ ದೀಕ್ಷೆಯನ್ನು ಕೈಗೊಳ್ಳಬೇಕು, ಒಟ್ಟುಗೂಡಿ ಮುನ್ನಡೆಯಬೇಕು ಎನ್ನುವುದು ಇಲ್ಲಿ ನಾವು ನೋಡ್ಬೋದು. ಸಾಮಾನ್ಯರ ಬದುಕಿನ ಅಭಿವೃದ್ಧಿಗೆ ಸರ್ವೋದಯದು ಯುಗಮಂತ್ರವಾಗಬೇಕು, ಗುರು ಕೊಟ್ಟ ದೀಕ್ಷಾ ಮಂತ್ರವಾಗಬೇಕು. ದೀಕ್ಷಾ ಮಂತ್ರವನ್ನು ಸರ್ವ ಸಮರ್ಪಣ ಭಾವದಿಂದ ಮತ್ತು ಸರ್ವ ಪ್ರೇಮದ ಸಮತ ಭಾವದಿಂದ ಸ್ವೀಕರಿಸಿದಾಗ ಮಾತ್ರ ಯುಗ ಮಂತ್ರ ತಾರಕ ಮಂತ್ರವಾಗಬಲ್ಲದು, ಧರ್ಮ ಮಂತ್ರವಾಗಬಲ್ಲದು, ಕರ್ಮ ಮಂತ್ರವಾಗಬಲ್ಲದು ಅಂತ ಹೇಳ್ತಿದ್ದಾರೆ. ಹೀಗೆ ಸಾಮಾನ್ಯನ ಅಸಮಾನತೆಯನ್ನು ಈ ಮಾತುಗಳಲ್ಲಿ ಸಮಗ್ರವಾಗಿ ನಾವು ಇಲ್ಲಿ ನೋಡಬಹುದು. ಸಾಮಾನ್ಯನನ್ನು ಶ್ರೀ ಸಾಮಾನ್ಯ ಎಂದು ಕರೆದದ್ದು ಕೂಡ ಕುವೆಂಪು ಅವರ ವಿನೂತನ ವೈಚಾರಿಕ ದೃಷ್ಟಿಕೋನಕ್ಕೆ ಹಿಡಿದ ಒಂದು ಸಾಕ್ಷಿಯಾಗಿದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇಲ್ಲಿಗೆ ಶ್ರೀ ಸಾಮಾನ್ಯರ ದೀಕ್ಷೆಗೀತೆ ಕವಿತೆ ಎಂಡಾಗುತ್ತೆ. ಸೊ ನಿಮಗೆ ನನ್ನ ವಿವರಣೆ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ, ಸೊ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಇನ್ನೂ ಹೆಚ್ಚು ವೀಡಿಯೋಸ್ನ ನಾನು ಖಂಡಿತ ನಾನು ಎಲ್ಲ ಪಾಠಗಳನ್ನ ನಾನು ಮುಗಿಸ್ತೀನಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಪ್ರೋತ್ಸಾಹ ನನಗೆ ಬೇಕು. ಸೊ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಇನ್ನೂ ಹೆಚ್ಚು ವೀಡಿಯೋಸ್ಗಳಿಗಾಗಿ ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ, ಬೆಲ್ ಐಕ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಸೊ ನಮಗೆ ಈ ಒಂದು ಲೆಸನ್ನಲ್ಲಿ ನಿಮಗೆ ಯಾವಾಗ ಹೇಳಿದಾಗೆ ಇಂಪಾರ್ಟೆಂಟ್ ನಿಮಗೆ ಸಂದರ್ಭ ಅಂದರೆ ನೋಡಿ, ಕೊನೆಗೊಂಡಿತು ವರ್ವರ ಗರ್ವರ ಕಾಲ ಇದು ಸರ್ವರ ಕಾಲ, ಇದು ಕೂಡ ಇಂಪಾರ್ಟೆಂಟ್. ಆ್ಯಂಡ್ ತೊಲಗಿತು ನಿನ್ನೆಯ ನಾಯಿಪಾಡು, ಸೊ ಇದು ಕೂಡ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. So and four marks, two marks and ten marks, five ಮಾರ್ಕ್ಸ್ಗೆ ಕೇಳೇ ಕೇಳ್ತಾರೆ. And it is important lesson actually. So ಇದನ್ನು ಆದಷ್ಟು ಅರ್ಥ ಒಂದ್ಸಲ ನೀವು ಮತ್ತೆ ಕೇಳಿ ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಚೆನ್ನಾಗಿ ಓದ್ಕೊಳ್ಳಿ. So see you the next video. Thank you for watching my video. Okay, bye, take care.